ಅಲ್ಲಮ್ಮ ಸಂಗೀತ, ಮಗು ಅಷ್ಟೊತ್ತು ಬರ್ದಿದ್ದಾಗ ನಿನ್ಗೆ ಜ್ಞಾನ ಬೇಡ? ಹಾಂ, ಎತ್ತೋದ್ನೋ ಏನೋ ಅಂತ. ಅಯ್ಯ, ಅದೇನು ಹೆಣ್ಮಕ್ಳು ಏನೋ ಹೋಗಮ್ಮ, ಇವಾಗಿನ ಕಾಲದಾಗ ಅದು ಎಷ್ಟು ಬೇಜವಾಬ್ದಾರಿ ಇರ್ಬೇಕು ನಿಮ್ಗ. ಎಲ್ಲೋ ಆಡ್ಕೊಂತವನಲ್ಲ ಅಂತ ನಾನು ಕಲ್ದಿರಾಗ ಹೋದ್ನಮ್ಮ. ಹೋಗಿ ಕೂಗೋಣ ಅಂತ ಹೋದ್ರೆ ಆ ಮಗು ಹಂಗೆ ಹೇಳಿದ್ನು. ಏನು ಮಾಡಬೇಕು ಏನಮ್ಮ, ನಂಗೇನು ದಿಕ್ಕೆ ತೋರಿಸ್ತಾ ಇಲ್ಲ, ಎಲ್ಲೋದ್ನೋ ಏನೋ ಮಗು. ಎಲ್ಲರಿಗೂ ನಮಸ್ಕಾರ. ಬೆಳಗ್ಗೆ ನನ್ನ ವಿಡಿಯೋಗೆ ನಾಲ್ನೂರು ಲೈಕ್ ಬರಬೇಕು ಅಂತಿದ್ದೆ, ಸಾವಿರ ವ್ಯೂಸ್ ಬಂದಿದೆ. ಸಾವಿರ ವ್ಯೂಸಲ್ಲಿ ಒಂದು ಇನ್ನೂರ ಐವತ್ತು ಲೈಕ್ ಏನೋ ಬಂದಿದೆ. ಅಷ್ಟೊಂದು ಜನ ನೋಡ್ತೀರಾ, ಲೈಕ್ ಅದು ಕೊಡ್ಬೋದಲ್ಲ ನೀವು. ಲೈಕ್ ಕೊಟ್ಟು ತುಂಬ ವ್ಯೂಸ್ ಬಂದರೆ ನಮಗೂ ತುಂಬ ಖುಷಿ ಆಗುತ್ತೆ. ಇನ್ನೂ ಒಂದು ವಿಡಿಯೋ ಮಾಡಬೇಕು, ಇನ್ನೂ ಒಂದು ವಿಡಿಯೋ ಮಾಡಬೇಕು ಅಂತ ಖುಷಿ ಆಗುತ್ತೆ. ಆದರೆ ಆ ಖುಷಿನೇ ನನ್ನ ಹತ್ರ ಇಲ್ಲ. ನಿಮ್ಮೆಲ್ಲರಿಗೋಸ್ಕರ ಇನ್ನೊಂದು ವಿಡಿಯೋ ಮಾಡ್ತಿದ್ದೀನಿ. ನಡಿಯಮ್ಮ, ಹೋಗಿ ಪೊಲೀಸ್ ಕಂಪ್ಲೇಂಟ್ ಅನ್ನ ಕೊಡೋಣ. ನನ್ನ ತಂಗಿ ಇಲ್ಲೇ ಅವಳಮ್ಮ, ಇಲ್ಲೇ ಅವಳೆ, ಅವಳು ಹೋಗೋಳೆ. ನನ್ನ ತಮ್ಮನು ಬಂದವನ ವಿಜಯ್, ನನ್ನ ತಂಗಿನೂ ಬಂದವಳೆ, ನಮ್ಮ ಯಜಮಾನ್ರು ಹೋಗೋರೆ, ಆಮೇಲೆ ನಮ್ಮ ಮಾವನು ದ್ಯಾವಪ್ಪನು ಹೋಗೋರೆ. ನೋಡೋಣ ಇರಮ್ಮ, ಬರ್ತಾರೇನೋ. ಯಾರೋ ಸತ್ತೋಗೋರೆ, ತಿಥಿ ಮುಗಿಸ್ಕೊಂಡು ಬರ್ತಾಳೆ ಅಂತಂದ್ರು. ಅಯ್ಯೋ, ರಾಜಪ್ಪನ್ ಫೋನ್ ಮಾಡಿದ್ನಮ್ಮ, ಏನಪ್ಪ ಮನೆ ಕಡೆ ಬಿರಿನ ಬರ್ತೀನಿ, ಅವ್ರು ಕೇಳ್ಬಿಡಪ್ಪ ಅಂತನ್ನಿ, ಪದ್ಮಕ್ಕಗನ ಹೇಳ್ಬಿಡು, ಸುಮ್ಮನೆ ಗಲಾಟೆ ಮಾಡ್ತಾರ ಅಂತ ಫೋನ್ ಮಾಡಿದ್ನೆ. ರಾಜಪ್ಪ ನಿಂಗನ್ನು ಅದಕ್ಕೆ ಎದ್ದು ಬಿದ್ದು ಓಡ್ ಬಂದಮ್ಮ.
ಸಂಗೀತ, ಸಂಗೀತ, ಓ ಅತ್ತೆ, ಯಾವಾಗ ಬಂದ್ರಿ ನೀವೆಲ್ಲ?
ನಾವ ಯಾವಾಗ ಬಂದ್ರಪ್ಪ? ಅದಿರ್ಲಿ, ಎಲ್ಲಪ್ಪ ಮಗುವ ಸಿಕ್ಕಿದ್ನೇನಪ್ಪ?
ಇಲ್ಲ ಹಾಕಿಲ್ಲಮ್ಮ, ಸಿಕ್ಕಿಲ್ಲ. ಏನು ಎಲ್ಲ ಓಡಾಡಕ್ಬಿಟ್ರಿ, ಎಲ್ಲೂ ಇಲ್ಲ, ಎಲ್ಲೂ ಸುಳುವೇ ಇಲ್ಲ. ಮಗು ಎಲ್ಲವನೇ ಅನ್ನೋದೇ ಗೊತ್ತಾಗ್ತಾ ಇಲ್ಲ ನಮ್ಗೆ. ಏನು ಮಾಡಬೇಕೋ ಏನೋ ದಿಕ್ಕೇ ತೋಚಿಲ್ಲ.
ನಿಮ್ ತೋಟದ ಮೇಲಕ್ಕೆಲ್ಲ ಹಂಗ್ ನೋಡ್ಬೇಕಾಗಿತ್ತಪ್ಪ.
ಇಲ್ಲಮ್ಮ, ನೋಡಿದ್ರೆ ನಮ್ಮ ತಾತರ ಮ್ಯಾಕ ಒಂದ್ ಎರಡೂವರೆ ಮೈಲಿ ಮೂರು ಮೈಲಿ ಆಗ್ಬೋದು. ಅಲ್ಲಿ ಯಾರೋ ಪಾರಿನಿಂದ ಒಬ್ಬ ಎಮ್ಮನ್ ಬಂದು ಎಸ್ಟೇಟ್ ಮಾಡೋಳೆ, ಅಲ್ಲಿ ಗಂಟ ಹೋಗಿದ್ರಿ ನಾವು. ಎಲ್ಲೂ ಇಲ್ಲ ಮಗು, ಸಿಕ್ಕೇ ಇಲ್ಲ. ಆ ಪಕ್ಕದೂರ ಅಯ್ಯಪ್ಪನ ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಕೈಯಾಗ ಗನ್ ಹಿಡಿಸ್ಕೊಂಡು ಹಂಗೂ ರಶ್ ಪಾರಿಸ್ಟ್ ಐತೆ ಅಲ್ಲಿ, ಪಾರಿಷ್ಟಕ್ಕೆಲ್ಲ ಹೋಗಿದ್ರಮ್ಮ. ಎಲ್ಲೂ ಸುಳುವೇ ಇಲ್ಲಮ್ಮ ಮಗುವ. ಎತ್ತೋದ್ನೋ ಏನಾದ್ನೋ ಏನೂ ತಿಳಿತಾ ಇಲ್ಲ.
ಸಿಂಚನನು ವಿಜಯ್ ಬಂದವರಪ್ಪ, ಸಿಕ್ಕಿದ್ರೇನಪ್ಪ ನಿಮ್ಗೇನನ?
ಇಲ್ಲಮ್ಮ, ಸಿಕ್ಕಿಲ್ಲ. ಬಂದವ್ರೇನೋ?
ಹ್ಞೂ ಬಂದವ್ರ ಮಾವ, ನಾವು ಮಗು ಹುಡುಕ್ತೀರಿ ಅಂತ ಹೋಗೋರೆ.
ಹ್ಞೂ, ಅವ್ರು ತಿಳಿದಿರೋ ಜಾಗದಾಗೆಲ್ಲ ಅವರು ಹುಡ್ಕೊಂಬರ್ಲಿ. ಏನು ಮಾಡಬೇಕೋ ಏನೋ ಒಂದು ದಿಕ್ಕೇ ತೋರಿಸ್ತಾ ಇಲ್ಲ. ರಾಜಪ್ಪ, ನಾವು ಒಂದು ಅಜ್ಜಿ ಅಲ್ಲಿ ಎಸ್ಟೇಟ್ ಇತ್ತಲ್ಲ, ಅಲ್ಲಿಗೆಲ್ಲ ಹೋಗಿ ಒಂದು ಅಜ್ಜಿ ಓಡಾಡ್ಕೊಂಡ್ ಬರ್ಬೇಕಾಗಿತ್ತು. ಜವಣ ಯಾರೋ ತರಣ ಎಸ್ಟೇಟ್ ಕಡೆ ಎಲ್ಲ ಸುತ್ತು ಕಾಂಪೌಂಡ್ ಹಾಕೋರೆ, ಮಗು ಹೆಂಗ್ ಗೊತ್ತೇನೆ ಒಳಕ ಹೋಗೋದಿಲ್ಲ ಹೇಳೋಣ.
ಯಾವ ಊರವರಪ್ಪ ಅಲ್ಲಿ ಎಸ್ಟೇಟ್ ಮಾಡಿರೋದು ರಾಜಪ್ಪ?
ಅತ್ತೆ, ಯಾರೋ ಪಾರಿನಿಂದ ಬಂದವಳಂತ ಎಮ್ಮನು, ಒಬ್ಳೆ ಅಂತ ಇರೋದು, ಅವ್ರು ಎಸ್ಟೇಟ್ ಮಾಡಿರೋದು. ಏನೋ ಒಂದು ಆರು ತಿಂಗಳು ಆಯ್ತೇನೋ.
ಏನು ಚಿಕ್ಕ ವಯಸ್ಸ ಇಲ್ಲ, ಅಷ್ಟು ವಯಸ್ಸಾಗೈತಪ್ಪ ಅಮ್ಮನ್ಕ?
ಏನೋ ತಿಳಿದಕ್ಕಿಲ್ಲಮ್ಮ, ನಾವೆಲ್ಲ ಏನು ಕೊತ್ತೀರ, ನಮ್ಮ ತೋಟದ ಮ್ಯಾಲ್ಕಿರೋದು ಅವ್ರ ಅಲ್ಲಿಗೆಲ್ಲ ನಾವೇನು ಕೊತ್ತೀರ, ಏನು ತಿಳಿದು.
ನೀನು ನೋಡಿದೇನಪ್ಪ ರಾಜಪ್ಪ ಅಮ್ಮನ? ವಯಸ್ಸಾಗಿರೋಳ ಇಲ್ಲ ವಯಸ್ಸು ಹುಡುಗಿನ ಇಲ್ಲ ಸಂಗೀತ ಹಂಗೇನ ಅವಳ?
ಇಲ್ಲ ಅತ್ತೆ, ಇಲ್ಲ ಇಲ್ಲ, ಹ್ಮ್ ನಾವ್ ಯಾವತ್ತೂ ಆ ಕಡೆಗೆ ಹೋಗಿಲ್ಲ. ಮಾಡೋರೆ ಯಾರೋ ಪಾರಿನಿಂದ ಬಂದು ಅಂತ ಹೇಳೋರೆ ಅಷ್ಟೇ. ಯಾಕಂದ್ರೆ ಗಿಡಗಳೆಲ್ಲ ಒಳ್ಳೆ ಚೆನ್ನಾಗಿ ಬೆರ್ಸವ್ರೆ, ಈ ಕಡಿನ ಗಿಡಗಳೆಲ್ಲ ಅವು, ಬೇರೆ ಕಡಿನ ಗಿಡಗಳು. ನಾವು ಹೋಗಿಲ್ಲ ಅತ್ತೆ, ಎಲ್ಲ ಕಾಂಪೌಂಡ್ ಹಾಕ್ಬಿಟ್ಟಿರ್ತಾರೆ, ನಮ್ಗೇನ್ ಕೆಲಸ ಒಳಗ.
ರೀ ಒಂದ್ಸತಿ ಅಲ್ಲಿ ಹೋಗ್ಬಿಟ್ಟು ಬರ್ಬೇಕಾಗಿತ್ತು ನೀವು. ಮಗು ಏನನ ಹೂ ಗಿಡಗಳೆಲ್ಲ ಇದ್ವಲ್ಲ, ಏನೋ ಚೆನ್ನಾಗೈತೆ ಅಂತ ಒಳಕ್ ಹೋಗಿದ್ನೋ ಏನೋ, ಒಂದ್ ಅಜ್ಜೆ ಹೋಗ್ಬಿಟ್ಟು ಬರ್ಬೇಕಾಗಿತ್ತು ರೀ ನೀವು. ಅವ್ರನ್ನ ಯಾರನ್ನ ಕೇಳ್ಬೇಕಾಗಿತ್ತು. ಹೂನಪ್ಪ ರಾಜಪ್ಪ, ಹೋಗ್ಬಿಟ್ಟು ಬರ್ಬೇಕಾಗಿತ್ತು.
ಇಲ್ಲಮ್ಮ ಅಕ್ಕಿಲ್ಲಮ್ಮ, ನಾವು ಅಲ್ಲಿಗೆ ಹೋಗಿ ಹೋಗಕ್ಕೆ ಹೋಗಿಲ್ಲ.
ರಜಪ್ಪ ಆ, ನಡಿಯಪ್ಪ, ನಾನು ಬರ್ತೀನಿ. ಆ, ಅಲ್ಲಿ ಏನೋ ಹೋಗೋಣ, ನಮ್ಮ ಮಗುವಂಗ್ ನೋಡೋಣ ನಡಿಯಪ್ಪ. ಆ ಯಮ್ಮನ್ ಯಾರೋ ಏನೋ ಏನೋನ ಮಗು ದಾರಿ ತಪ್ಪೋಗ್ ಬಂದವನೆ ಅಂತ ಏನೋ ಮನೆಗೆ ಇಟ್ಕೊಂಡವಳೆ ಏನೋ. ನಡಿಯಪ್ಪ ರಜಪ್ಪ, ಹೋಗೋಣ. ಅಮ್ಮ ಅಲ್ಲೆಲ್ಲ ನೋಡಿದ್ರಂತಲ್ಲ. ಇಲ್ಲ, ನಿಂಗೇನು ಗೊತ್ತಾಗಲ್ಲ, ಸುಮ್ಮನೆ ನಡಿಯಪ್ಪ ರಜಪ್ಪ. ರಜಪ್ಪ ನಡಿ, ಅಲ್ಲಿ ಹೋಗೋಣ ನಡಿ. ಒಂದ್ ಹೆಜ್ಜೆ ಹೋಗ್ಬಿಟ್ಟು ನೋಡ್ಕೊಂಡ್ ಬಂದ್ಬಿಟ್ರೆ ನಮಗೂ ಸಮಾಧಾನ ಆಗ್ತದಲ್ಲ. ನಡಿಯಪ್ಪ.
ಆಯ್ತತ್ತೆ ಬರ್ರಿ. ಇನ್ನು ಇಷ್ಟೇ ಹುಡುಕಿದ್ರಂತೆ, ಇನ್ನು ಅಲ್ಲಿಗೆ ಹೋಗೋದು ಕಷ್ಟನಾ? ಬರ್ರಿ, ರೋಡೆಲ್ಲ ಚೆನ್ನಾಗಿ ಮಾಡ್ಸೋಳ ಯಮುನಾ, ಎಸ್ಟೇಟ್ಗೆ ಹೋಗೋ ದಾರಿ. ನಡೀರಿ, ಕಾರಾಗೆ ಹೊರಟ್ಬಿಡೋಣ.
ಅಮ್ಮ ರಸ್ತೆ ಸುಮ್ಮನೆ ಇರ್ತೀಯಾ? ನಡಿಯಪ್ಪ. ಏ ನಡಿ ಸಂಗೀತ, ನಡಿ. ಹ್ಞೂ ನಾನು ಬರ್ತೀನಿ ನಡೀರಪ್ಪ.
ಅದೆಂಗ್ ಒಳಗಡೆ ಹೋಗ್ತೀರೋ ನಾನು ನೋಡ್ತೀನಿ. ಬಿಡಲ್ಲ ದಾರಿ ನಾನು, ಬಿಡಲ್ಲ ಅಂದ್ರೆ ಬಿಡಲ್ಲ.
ನನ್ನ ಮೇಲೆ ಚಾಲೆಂಜ್ ಮಾಡ್ತೀಯಾ? ಹಾ, ನನ್ನ ಮೇಲೆ ಚಾಲೆಂಜ್ ಮಾಡ್ತೀನೋ? ಏನ್ ಮಾಡ್ತೀನಿ ನೋಡು ಇವಾಗ ನಿನ್ಗೆ. ಇವಾಗ ಹೇಳೋ, ಇವಾಗ ಹೇಳು, ಬಿಡಲ್ಲ ಅಂತ ಹೇಳೋ ಇವಾಗ.
ಮೇಡಮ್ ಬಿಡಿ ಮೇಡಮ್ ನನ್ನ ಕೈನ ಬಿಡಿ ಮೇಡಮ್. ಮೇಡಮ್ ಬಿಡಿ ಮೇಡಮ್ ನನ್ನ ಕೈನ ಬಿಡಿ. ನಮ್ಮ ಮೇಡಮ್ ಹೇಳ್ತಾರೆ ಯಾರನ್ನೂ ಒಳಗಡೆ ಬಿಡಬೇಡಿ ಅಂತ, ಅದಕ್ಕೆ ನಾವು ಯಾರೂ ಒಳಗಡೆ ಬಿಡಲ್ಲ ಮೇಡಮ್. ಬಿಡಿ ಮೇಡಮ್ ನನ್ನ ಕೈನ, ಯಾಕೆ ಕೈ ಹಿಡ್ಕೊಂಡಿದ್ದೀರಾ?
ಅಲ್ಲ, ನಾವ್ ಆವಾಗ್ಲೇ ಎಷ್ಟು ಒಳ್ಳೆ ಮಾತಿಂದ ಕೇಳ್ಕೊಂಡ್ವಿ, ಒಳಗಡೆ ಹೋಗ್ತೀರಿ ಹೋಗ್ ನೋಡ್ಕೊಂಡ್ ಬರ್ತೀರಿ ಅಂತ. ನೀನ್ ಆವಾಗ್ಲೇ ಬಿಟ್ಟಿದ್ದಿದ್ದೆ ಇವಾಗ ನಿನ್ಗೆ ಈ ಪರಿಸ್ಥಿತಿ ಬರ್ತಾ ಇತ್ತಾ? ಹಾ, ಬರ್ತಾ ಇತ್ತೇನೋ?
ಬಿಡಿ ಮೇಡಮ್, ಮೇಡಮ್ ಬಿಡಿ ನನ್ನ ಕೈನ, ಬಿಡಿ ನನ್ನ ಕೈನ.
ಆ ಕಡೆ ತಳ್ಳು ಸಿಂಚನ, ಬಿದ್ದಿರ್ಲಿ ನಾವ್ ಒಳಗಡೆ ಹೋಗಿ ಬರೋವರ್ಗುನು. ತಳ್ಳು ಅವನನ್ನ, ಎಷ್ಟೊಂದ್ ಮಾತಾಡ್ತಾನೆ ನೋಡು. ವಿಜಯಣ್ಣ ಬನ್ನಿ, ವಿಜಯಣ್ಣ ಬನ್ನಿ.
ಮೇಡಮ್ ಹೋಗ್ಬೇಡಿ ಮೇಡಮ್, ನಮ್ಮ ಮೇಡಮ್ ಬೈತಾರೆ, ನನ್ನನ್ನು ಕೆಲ್ಸದಿಂದ ತೆಗ್ದಾಕ್ತಾರೆ ಮೇಡಮ್, ಹೋಗ್ಬೇಡಿ ಮೇಡಮ್.
ನಾನ್ ಕೊಡ್ತೀನಿ ಬಿಡು ಕೆಲ್ಸ, ಆರಾಮಾಗಿ ಜೈಲಲ್ಲಿ ಮುದ್ದೆ ಮುರ್ಕೊಂಡಿರಿ ಅಂತೆ. ಎಷ್ಟೊಂದ್ ಮಾತಾಡ್ತೀಯಾ? ಬರ್ತೀನಿ ಇರು, ಒಳಗಡೆ ಹೋಗಿ ಆಮೇಲೆ ಬರ್ತೀನಿ ಇರು, ನಿಂಗಿದೆ ಇರು. ಯಾರಿದ್ದೀರಾ ಮನೆ ಒಳಗೆ? ಬನ್ನಿ ಒಂದ್ ಸ್ವಲ್ಪ. ಹಲೋ, ಯಾರಿದ್ದೀರಾ? ಹಾಯ್ ಪಮ್ಮಿ ಅಕ್ಕ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೀವೇನಾ ಇಲ್ಲಿರೋದು? ಹೌದು ವಿಜಯ್, ನಾನೇ ಇಲ್ಲಿರೋದು. ಅಕ್ಕ, ನೀವು ಫಾರಿನಲ್ಲಿ ಸೆಟ್ಲ್ ಆಗಿದ್ರಲ್ಲ, ಯಾವಾಗ ಬಂದ್ರಿ ಇಲ್ಲಿಗೆ? ಆಯ್ತು ವಿಜಯ್, ಒಂದ್ ಸಿಕ್ಸ್ ಮಂತ್ ಆಯ್ತು. ಅಪ್ಪ ಅಮ್ಮ ಡೆತ್ ಆದ್ರಲ್ಲ, ಆಮೇಲೆ ಇಲ್ಲಿಗೆ ಬಂದ್ಬಿಟ್ಟೆ ನಾನು. ಸಿಂಚನನ ಇದು? ಹ್ಞೂ ಅಕ್ಕ, ಸಿಂಚನ. ಸಿಂಚನ ಸಂಗೀತ ಅಕ್ಕ ಕ್ಲಾಸ್ಮೇಟು. ಆ ಪ್ರಮೀಳಾ ಅಂತ, ನಾವೆಲ್ಲ ಪ್ರೀತಿಯಿಂದ ಪಮ್ಮಿ ಪಮ್ಮಿ ಅಂತ ಕರಿತೀರಿ. ಓ ಹೌದಾ? ಅದೇ ಅಕ್ಕ, ನಮ್ ಸಂಗೀತ ಅಕ್ಕ ಮಗು ಕಾಣೆಯಾಗಿದೆ, ಅದನ್ನ ಹುಡ್ಕೊಂಡು ಇಲ್ಲಿಗೆ ಬಂದ್ವಿ.
ಮೇಡಮ್ ನಾನು ಎಷ್ಟು ಹೇಳಿದ್ರು ಕೇಳಿಲ್ಲ ಮೇಡಮ್, ಇವ್ರು ನನಗೆ ಹೊಡೆದ್ಬಿಟ್ಟು ಒಳಗಡೆ ಬಂದಿದ್ದಾರೆ.
ನೀವ್ ಯಾವ ತರ ಕೆಲಸ ಮಾಡ್ತೀರಾ ಅಂತ ನನಗೆ ಗೊತ್ತು. ನಡೀರಿ ಇಲ್ಲಿಂದ. ಯಾರನ್ನೂ ಒಳಗಡೆ ಬಿಡ್ಬೇಡ್ರಿ ಅಂತ ಪದೇ ಪದೇ ಹೇಳಿದೀನಿ, ಮತ್ತೆ ಒಳಗಡೆ ಬಿಟ್ಟಿದ್ದೀರಾ? ಹಾ, ಬಿಟ್ಟಿರೋದಲ್ದಿರ ನಿಮ್ಮನ್ನ ಒಡೆದು ಒಳಗಡೆ ಬಂದ್ರು ಅಂತ ಸುಳ್ಳು ಬೇರೆ ಹೇಳ್ತಾ ಇದ್ದೀರಾ. ನಡೀರಿ ಆಚೆ,
ನಿಜವಾಗ್ಲೂ ನನ್ನ ಹೊಡೆದ್ರು ಮೇಡಮ್ ಇವರು, ಹೊಡೆದ್ಬಿಟ್ಟು ಇವ್ರು ಒಳಗಡೆ ಬಂದಿದ್ದು, ಎಷ್ಟು ಹೇಳಿದ್ರು ಕೇಳಲಿಲ್ಲ.
ನಡೀರಿ ಆಚೆ, ನಿಮ್ಮ ಹತ್ರ ಆಮೇಲೆ ಮಾತಾಡ್ತೀನಿ.
ಇವರಿಂದ ನಮ್ಮ ಕೆಲ್ಸಗಳು ಹೋಗ್ತವೆ, ಇವರೆಲ್ಲ ನಮ್ಮ ಭಾಳ ಹಾಳು ಮಾಡಕ್ಕಂತಾನೆ ಬರ್ತಾರೆ.
ಅಯ್ಯೋ ಅಕ್ಕ, ನಾವೇನ್ ಬೇರೆಯವರ? ಯಾಕಕ್ಕ ಇಷ್ಟೊಂದು ಕೋಪ ಮಾಡ್ಕೊಂತ ಇದ್ದೀರಾ? ನಾವ್ ಒಳಗಡೆ ಬಂದಿದ್ ನಿಮ್ಗೆ ಇಷ್ಟ ಆಗಿಲ್ಲ? ಅಯ್ಯೋ ವಿಜಯ್, ನೀವು ಬಂದಿದ್ ನಂಗೆ ತುಂಬಾನೇ ಖುಷಿ ಆಯ್ತು. ಅಲ್ಲ, ಇವತ್ ನೀವು ಬಂದ್ರೆ ನನಗೆ ಪರಿಚಯ ಇರೋರು ಸರಿ ಹೋಯ್ತು. ನಾಳೆ ಯಾರಾದ್ರೂ ಬೇರೆಯವ್ರು ಬಂದ್ರೆ ಇದೇ ತರ ಮಾಡಿದ್ರೆ ನಾನು ಇರೋದೊಬ್ಳು, ಅದಕ್ಕೆ ಅವ್ರಿಗೆ ಹೇಳ್ತೀನಿ ಯಾರು ಬಂದ್ರು ಒಳಗಡೆ ಬಿಡ್ಬೇಡಿ ಅಂತ. ಆದ್ರೂ ಈ ತರ ಮಾಡ್ತಾರೆ ನೋಡಿ. ಹಾ, ಏನು ಹೇಳ್ತಿದ್ರಲ್ಲ ಸಂಗೀತ ಮಗು ಕಾಣ್ತಾ ಇಲ್ಲ ಅಂತ. ಸಂಗೀತ ಎಲ್ಲಿರೋದೀಗ? ಇಲ್ಲೇ ಅಕ್ಕ, ಪಕ್ಕದಲ್ಲಿ ಹಳ್ಳಿಯಲ್ಲಿ ಒಂದ್ ಎರಡೂವರೆ ಕಿಲೋಮೀಟರ್ ಆಗುತ್ತೆ, ಅಲ್ಲೇ ಇರೋದು. ಆ, ನಮ್ ಸಂಗೀತಕ್ಕ ಮಗ ಸೀಬೆಹಣ್ಣು ತರಕ್ಕೆ ಅಂತ ಬಂದಂತೆ, ಎಲ್ಲ ಮಿಸ್ ಆಗ್ಬಿಟ್ಟಿದ್ದಾನಕ್ಕ, ಹುಡುಕ್ತಾ ಇದೀವಿ. ಅದಕ್ಕೆ ಇಲ್ಲಿ ಒಳಗಡೆ ಏನಾದ್ರು ಬಂದಿದ್ದಾನ ಅಂತ ನೋಡಕ್ಕೆ ಬಂದ್ವಿ. ಇಲ್ಲ ವಿಜಯ್, ಇಲ್ಲ ಇಲ್ಲ, ಆತರ ಯಾರು ಬಂದಿಲ್ಲ.
ಸರಿ ಅಕ್ಕ, ನಿಮ್ಮನೆ ಬ್ಯಾಕ್ ಸೈಡ್ ಎಲ್ಲ ಮರ ಗಿಡ ಎಲ್ಲ ಇದೆಯಲ್ಲ, ಅಲ್ಲೇನಾದ್ರೂ ಮಗು ಸುಸ್ತಾಗಿ ಮಲ್ಕೊಂಡಿದ್ದಾನ ಅಂತ ನೋಡ್ಬೇಕು. ಸಂಗೀತ ಹೇಗಿದ್ದಾಳೆ? ಚೆನ್ನಾಗಿದ್ದಾಳ? ಮಕ್ಳೇನಾದ್ರೂ ಆಗಿದ್ದಾರಾ? ಎಷ್ಟ್ ಜನ ಮಕ್ಳು ಸಂಗೀತಗೆ? ಇಲ್ಲ ಅಕ್ಕ, ಇವನೊಬ್ನೇ ಬಬ್ಲು ಅಂತ ಅವನೊಬ್ನೇ, ಇನ್ಯಾವ ಮಕ್ಳು ಇಲ್ಲ ಅಕ್ಕ ಸಂಗೀತಕ್ಕಗೆ. ವಿಜಯ್ ಕೂತ್ಕೊಳ್ಳಿ, ಕಾಫಿ ಆದ್ರೂ ತರ್ತೀನಿ, ಕೂತ್ಕೋ ಸಿಂಚನ. ನನ್ ಬಗ್ಗೆ ಗೊತ್ತಾ ನಿಮ್ಗೆ? ಹಾ ಗೊತ್ತು, ಸಂಗೀತ ಯಾವಾಗ್ಲೂ ಹೇಳ್ತಿದ್ಲು ಪೂನಾದಲ್ಲಿ ಓದ್ತಾ ಇದ್ದಾಳೆ ನನ್ನ ತಂಗಿ ಅಂತ. ಬಟ್ ನೋಡಿರ್ಲಿಲ್ಲ, ನಿನ್ನ ಹೆಸರೆಲ್ಲ ಗೊತ್ತು, ಇವತ್ ನೋಡ್ದೆ. ಇವಾಗ ನಾವಿಲ್ಲಿ ಕೂತ್ಕೊಂಡು ಕಾಫಿ ಕುಡಿಯೋಷ್ಟು ಪೇಷನ್ಸು ಅಥವಾ ಟೈಮು ಎರಡೂ ಇಲ್ಲ ನಮ್ಗೆ. ಯಾಕಂತಂದ್ರೆ ಮಗು ಹುಡುಕ್ಬೇಕು, ಮಗು ಎಲ್ಲಿದೆ ಏನು ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ, ಕತ್ಲಾಗ್ತಾ ಬರ್ತಾ ಇದೆ, ಅದಕ್ಕೆ ಹೋಗ್ಬೇಕು. ಹಾ ಸರಿ, ಮತ್ತೆ ಯಾವಾಗ್ಲಾದ್ರೂ ನೆಕ್ಸ್ಟ್ ಈ ಕಡೆ ಬಂದ್ರೆ ಬನ್ನಿ ವಿಜಯ್ ನಮ್ಮ ಮನೆಗೆ. ಸಂಗೀತನೂ ಕೇಳ್ದೆ ಅಂತೇಳು. ಹಾ ಸರಿ ಪಮ್ಮಿಕ, ನೀವು ಬೆಂಗಳೂರಿಗೆ ಬಂದ್ರೆ ಮನೆಗೆ ಬನ್ನಿ. ಇಲ್ಲ, ಅಮ್ಮ ಸಿಕ್ಕಿದ್ರು ಮೊನ್ನೆ ಮಾತಾಡಿಸ್ದೆ. ಓ ಹೌದಾ, ಸರಿ ಅಕ್ಕ ಆಯ್ತು, ನಾವಿನ್ನು ಹೊರಡ್ತೀರಿ. ಹಾ ಸರಿ ವಿಜಯ್, ನೀವು ಹೊರಡಿ. ನೋಡಿ ಅಲ್ಲೆಲ್ಲಾದ್ರೂ ಮತ್ತೆ ಹುಡ್ಕೋಗಿ ಸಿಗ್ಬೋದು ಮಗು. ಈ ಕಡೆ ಯಾವ ಮಕ್ಳು ಬಂದಿಲ್ಲ ವಿಜಯ್, ಬಂದಿದ್ರೆ ಏನು ಹೇಳಕ್ಕಂತೇನೆ. ಅದ್ರಲ್ಲೂ ನಾನು ಸಂಗೀತ ಮಗು, ನನ್ನ ಕ್ಲೋಸ್ ಫ್ರೆಂಡ್ ಅವಳು, ಅವಳಿಗಿಲ್ಲ ಅಂತ ಇದ್ನಾ? ಹಾ ಇಲ್ಲ, ನೋಡೋಗಿ ಮತ್ತೆ ಹೋಗಿ ಸಿಗ್ಬೋದೇನೋ. ನನ್ನ ಫೋನ್ ನಂಬರ್ ಕೊಟ್ಟಿರ್ತೀನಿ, ಮಗು ಏನಾದ್ರು ಕಾಣಿಸಿದ್ರೆ ನನಗೆ ಕಾಲ್ ಮಾಡಿ. ಇವಾಗ ನಾವು ಸರ್ಚ್ ಮಾಡ್ತೀವಿ, ಒಂದ್ ವೇಳೆ ಸಿಗ್ಲಿಲ್ಲ ಅಂತಂದ್ರೆ ಹಾ ಬಂದು ನಿಮ್ ಫೋನ್ ನಂಬರ್ ಕೊಟ್ಟೋಗ್ತೀವಿ, ಮಗು ಕಾಣಿಸಿದ್ರೆ ಫೋನ್ ಮಾಡಿ ಬಂದು ಕರ್ಕೊಂಡು ಹೋಗ್ತೀನಿ. ಹಾ ಸರಿ ಸಿಂಚನ, ಆಯ್ತು ಸರಿ. ಸರಿ ಪಮ್ಮಿಕ್ಕ, ನಾವು ಹೋಗ್ಬೇಕು. ಹಾ ಸರಿ ವಿಜಯ್, ಆಯ್ತು.
ಮೇಡಮ್, ನಂದೇನೂ ತಪ್ಪಿಲ್ಲ ಮೇಡಮ್, ನಿಜವಾಗ್ಲೂ ಅವರೇ ನನ್ನನ್ನು ಹೊಡೆದ್ಬಿಟ್ಟು ಒಳಗಡೆ ಬಂದಿದ್ದು ಮೇಡಮ್. ನನ್ನನ್ನು ಕೆಲಸದಿಂದ ತೆಗಿಬಿಡೆ ಮೇಡಮ್, ನನಗೂ ಹೆಂಡತಿ ಮಕ್ಳಿದ್ದಾರೆ, ಸಾಕೋದು ಕಷ್ಟ ಆಗುತ್ತೆ.
ಮುಚ್ಚಿ ಬಾಯ್ ಸಾಕು. ಯಾರು ಬಂದು ಒಳಗಡೆ ಬಿಡ್ಬೇಡ್ರಿ ಅಂತ ಹೇಳಿಲ್ಲ ನಾನು? ಹಾ ಕಾಂಪೌಂಡ್ ಒಳಗಡೆ ಹೆಂಗ್ ಬಂದ್ರ ಅವರು? ವಾಚ್ಮ್ಯಾನ್ ಕರೀರಿ, ಅವ್ನ್ಗೆ ಹೇಳ್ತೀನಿ. ಏನಕ್ಕೆ ತಿಂಗಳು ತಿಂಗಳು ಸಂಬಳ ಕೊಡ್ತಾ ಇರೋದು ನಾನು? ಏನ್ ಬೇಜವಾಬ್ದಾರಿ ನಿಮ್ಗೆಲ್ಲನೂ? ಒಳಗಡೆ ಬಿಟ್ಟಿದ್ರಲ್ಲ ನೀವು, ಕಾಮನ್ ಸೆನ್ಸ್ ಇಲ್ಲ ನಿಮ್ಗೆ?
ವಾಚ್ಮ್ಯಾನ್ಗೆ ಹೇಳ್ದೆ ಮೇಡಮ್, ಇವಾಗ ಬೈದ್ಬಿಟ್ಟು ಬಂದೆ, ಯಾರನ್ನೂ ಒಳಗಡೆ ಬಿಡಬೇಡ ಅಂತ.
ನಾನ್ ಪದೇ ಪದೇ ಹೇಳ್ಬಿಟ್ಟು ಬಂದಿದ್ದೀನಿ, ಸಮಾಧಾನವಾಗಿ ಉತ್ತರ ಕೊಟ್ಟು ಅವ್ರನ್ನ ಕಳಿಸಿ ವಾಪಸ್ ಅಂತ. ಮತ್ತೆ ಒಳಗಡೆ ಬಿಟ್ಟಿದ್ದೀರಾ? ಇದೇ ಲಾಸ್ಟ್, ಇನ್ನೊಂದ್ಸರಿ ಯಾರಾದ್ರೂ ಒಳಗಡೆ ಬಂದ್ರೆ ನಿಮ್ಮನ್ ಕೆಲ್ಸದಿಂದ ತೆಗಿತೀನಿ, ಹುಷಾರು.
ಸರಿ ಮೇಡಮ್, ಆಯ್ತು ಮೇಡಮ್. ನೋಡಿ ಮೇಡಮ್, ಕೈ ಹೆಂಗ್ ಮುರಿದಿದ್ದಾಳೆ ಆ ಪೊಲೀಸ್ ಅಮ್ಮ.
ನಿಮ್ಗೇನ್ ಬುದ್ಧಿ ಇಲ್ವಾ? ಅವ್ಳ ಕೈ ಮುರಿ ಅವ್ರಿಗೆ ಏನ್ರಿ ಮಾಡ್ತಾ ಇದ್ರಿ? ನೀವು ಮುರಿಬೇಕಿತ್ತು, ಮುಂದೆ ಆಗೋದನ್ನ ನಾನು ನೋಡ್ಕೊಂತ ಇದ್ದೆ. ಹೋಗ್ರಿ ವಾಚ್ಮ್ಯಾನ್ ಹೇಳಿ ಗೇಟ್ ಬೀಗ ಹಾಕ್ಸ್ ಹೋಗ್ರಿ, ಯಾರು ಬಿಡ್ಬಾರ್ದು.
ಸರಿ ಮೇಡಮ್, ಆಯಿತು.